ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಜಯತೆ ಜಯತೆ ಜಯತೆ. ಬೇವು ಬಿತ್ತಿ ಮಾವು ಬೆಳೆವ ತವಕ ಬೇಡ ಮಾನವ, ಬೇವು ಬಿತ್ತಿ ಮಾವು ಬೆಳೆವ ತವಕ ಬೇಡ ಮಾನವ, ಬೆಳೆಸಿ ನೋವ ಅಳಿಸಿ ನಲಿವಾಗಬೇಡ ದಾನವ, ಕೆಡುಕ ಬಯಸೆ ಕೆಡುವೆ ಖಚಿತ, ಕೆಡುಕ ಬಯಸೆ ಕೆಡುವೆ ಖಚಿತ, ಪಡೆವೆ ನೋವು ಖಂಡಿತ, ಸತ್ಯವಾದ ಘನತೆ ಸೋಲೆ ಕಾಣದಂತೆ. ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಜಯತೆ ಜಯತೆ ಜಯತೆ.
ನಮಸ್ಕಾರ ವೀಕ್ಷಕರೇ, ಕೆಐಡಿಬಿ ಬಹುಕೋಟಿ ಹಗರಣದಲ್ಲಿ ಇಡಿ ಎಂಟ್ರಿ ಎನ್ನುವ ಈ ವಿಶೇಷ ವರದಿ ಇದು ಗರುಡ ಟಿವಿ ಸಮುದ್ರ ಮಂಥನ ಭಾಗ ಇಪ್ಪತ್ತೆಂಟು. ವೀಕ್ಷಕರೇ, ನಿಮ್ಗೆ ಗೊತ್ತಿದೆ, ಇಪ್ಪತ್ತೇಳು ಎಪಿಸೋಡ್ಗಳು ಹಾಕಿದ್ವಿ. ಮೂರನೇ ಎಪಿಸೋಡ್ ನಂತರ ಕೆ I D ಬಿಯ ಅಧಿಕಾರಿಗಳು ಸ್ವಲ್ಪ ಕಣ್ಣನ್ನು ತೆಗೆದರು. ಗಿರೀಶ್ ಅಂತ ಇದ್ರು ಅವಾಗ, ನೀವು ನೋಡ್ಬೋದು, ಗಿರೀಶ್ ಅವ್ರನ್ನ ಗರುಡ ಭೇಟಿಯಾಗಿ ಎಲ್ಲ ಮಾತುಗಳನ್ನು ಹೇಳಿ ಬಂದಿತ್ತು. ಇಲ್ಲಿ ಕ್ರೆಡಿಟ್ ಯಾರಾದರೂ ತಗೊಳ್ಳಿ, ಡೆಬಿಟ್ ಯಾರಾದರೂ ತಗೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಾವು ಪ್ರಸಾರ ಮಾಡಿದ್ವಿ. ಇಲ್ಲಿ ಸಿ I ಡಿಗೆ ಆ ತನಿಖೆ ಕೊಡಬೇಕು ಅಂಥೇಳಿ ಒಂದು ಆದೇಶ ಆಗ್ತದೆ. ಯಾಕಂದರೆ ಇದು ಬಹುಕೋಟಿ ಹಗರಣ ಆಗಿರೋದ್ರಿಂದ ಹೆಡ್ ಆಫೀಸಿಂದ ಶಂಕದಿಂದಲೇ ತೀರ್ಥ ಬಂದಿತ್ತು. ಒಂದು ಆದೇಶವನ್ನು ಗಿರೀಶ್ ಅವ್ರು ಮಾಡ್ತಾರೆ, ಹೋಗಿ ಒಂದು ಎಫ್ ಐ ಆರ್ ಮಾಡಿಸ್ರೆ ಅದೇನು ತನಿಖೆ ನೋಡಿ ಅಂತ ಹೇಳಿ. ಹದಿನಾಲ್ಕು ಜನರ ಮೇಲೆ ಒಂದು ಎಫ್ ಐ ಆರ್ ಆಗ್ತದೆ.
ವಿದ್ಯಾಗಿರಿ ಠಾಣೆಗೆ ಬರ್ತದೆ. ಅವರು ಅದನ್ನು ಅಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ, ಸಿ ಐ ಡಿಗೆ ಹೋಗ್ತದೆ. ಯಾಕಂದರೆ ಅದು ಬಹುಕೋಟಿ ಹಗರಣ. ಅಗ್ನಿ ಅನ್ನುವ ಬಾರ ಆ ಬೆಂಕಿಗೆ ಈ ತನಿಖೆ ಅವರ ಅಂಗಳಕ್ಕೆ ಬಂದು ಬೀಳ್ತದೆ. ಇಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತಂದರೆ, ಇವಾಗ ಹೇಳ್ತಾರಲ್ಲ, ಇಡಿ ಬಂದಿದೆ ಅಗ್ನಿಯವರ ಕಟ್ಟಿದ ಆ ಹುತ್ತದಲ್ಲಿ ED ಹಾವು ಅಂತ ಹೇಳಿ ನಿನ್ನೆ ಅದಕ್ಕೆ ಹೇಳಿದೆ ನಾನು. ಬಂದಿದ್ದಾರೆ, ಅವರು ಮಾಡ್ತಾ ಇದ್ದಾರೆ, ಉದ್ದೇಶಗಳು ಅಷ್ಟೇ. ಹತ್ತೊಂಬತ್ತು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ಹಗರಣ ಇದು. ಇನ್ನೂ ಸಹ ನೂರಾರು ಕೋಟಿ ಇದ್ದಾವೆ. ಈ ಮುಳವಾಡ ತಗೊಳ್ರಿ, ಗೋಕುಲ್ ರೋಡ್ ತಗೊಳ್ರಿ, ಇದು ಒಂದು ಝಲಕ್ ಅಂತ ಹೇಳ್ಬೋದು. ಇನ್ನೂ ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಅನ್ನೋದು ಅದಕ್ಕೆ ಸುಮೋಟೋ ಒಂದು ದೂರನ್ನು ದಾಖಲೆ ಮಾಡ್ಕೊಂಡಿದ್ದಾರೆ. ಸೈಮಿಲ್ಟೇನಿಯಸ್ ಬೆಂಗಳೂರು ರೇಡ್ ಹೊಡೆದಿದ್ದಾರೆ, ಧಾರವಾಡ ಆಗಿದೆ, ಗನ್ ಗಿನ್ ಹಿಡ್ಕೊಂಡು ಬಂದಿದ್ದಾರೆ. ಗಾಬರಿಯಾಗಿ ಎಲ್ಲರೂ ಸ್ವಿಚ್ ಆಫ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಹೆಡ್ ಆಫೀಸ್ನಲ್ಲಿ ನಾವು ದಯಾನಂದ್ ಭಂಡಾರಿ ಅವರನ್ನು ಕೂಡ ಒಮ್ಮೆ ಭೇಟಿಯಾಗಿದ್ವಿ. ಹಾಗೆ ಮಾಹಿತಿ ಹಕ್ಕಿನಲ್ಲಿ ಸಾಕಷ್ಟು ಮಾಹಿತಿ ಕೋರಿದ್ವಿ. ಲೋಕಾಯುಕ್ತರು ಕೂಡ ಗರುಡ ಕಂಪ್ಲೇಂಟ್ ಮಾಡಿತ್ತು. ಯಾವುದನ್ನು ಹೇಳ್ತಾ ಕೂತ್ಕೊಂಡ್ರೆ ನಮ್ಮ ಬೆನ್ನನ್ನು ನಾವೇ ತಟ್ತಾ ಕೂಡಲಿಲ್ಲ ನಾವು. ಸಿ ಒ ಮಹೇಶ್ ಅವ್ರಿಗೆ ಗೊತ್ತು ನಮ್ಮ ಎಫರ್ಟ್, ಇಡೀ ಧಾರವಾಡ ಜನಕ್ಕೆ ಗೊತ್ತು, ಇಡೀ ಕರ್ನಾಟಕದ ವಿಶೇಷವಾಗಿ ಎಂ ಬಿ ಪಾಟೀಲರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಅವರು ಕೂಡ ನಮ್ಮ ಆ ವರ್ಕನ್ನು ಕೂಡ ಅಪ್ರಿಷಿಯೇಟ್ ಮಾಡಿದರು. ಮರಿ ತಿಬ್ಬೇಗೌಡರು ಕೂಡ ಅಪ್ರಿಷಿಯೇಟ್ ಮಾಡಿದರು. ಹೀಗಾಗಿ ಅಲ್ಲಿ ವಿಧಾನ ಪರಿಷತ್ನಲ್ಲಿ ಕೂಡ ಧ್ವನಿ ಎದ್ದಿತ್ತು. ಈ ಎಲ್ಲದ ಪ ಫಲವಾಗಿ ಕೇಸು ಈಗ ಇ ಡಿಗೆ ಬಂದಿದೆ. ಇ ಡಿಯನ್ನು ಹೆಚ್ಚೇನು ಮಾಡ್ತಾ ಇಲ್ಲ, ಅಗ್ನಿ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದಾರೆ. ಇವ್ರು ಏನಾದರೂ ಸ್ವಲ್ಪ ಪಾಲಿಶ್ ಗಿಲಿಶ್ ಏನಾದರೂ ಮಾಡ್ತಾರೆ ಅಂತ ನೋಡಬೇಕು. ಯಾಕಂದರೆ ಒಂದು ವರ್ಷದ ಮೇಲೆ ಆಯಿತು. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಳಗೆ ಹೋದ ಸಜ್ಜನ್ ಆತ ರಿಟೈರ್ ಆಗಿ ಒಂದು ಎರಡು ಮೂರು ತಾಸಿನಲ್ಲಿ ಸುಮಾರು ಕೋಟಿಗಳನ್ನು ರಿಲೀಸ್ ಮಾಡಿದ್ದ. ಮಾಡಿ ಈಗ ಒಳಗೆ ಕುತ್ಕೊಂಡಿದ್ದಾರೆ, ಹೊರಗೆ ಬರ್ತಾ ಇಲ್ಲ, ಬರೋಕ್ಕೆ ಅಗ್ನಿಯವ್ರು ಕೊಡ್ತಾ ಇಲ್ಲ, ಬರೋಕ್ಕಾಗ್ತಾ ಇಲ್ಲ. ಯಾಕಂದರೆ ಇದು ರಾಜಸ್ವ ದ್ರೋಹ ಅನ್ನೋ ಅರ್ಥದಲ್ಲಿ ಹಾಗೆ ಜಾಮೀನು ಕೊಡ್ತಾ ಇಲ್ಲ. ವಿಶೇಷವಾಗಿ ಆ ಚಾರ್ಜ್ ಶೀಟ್ ಇನ್ನೂ ಸ್ವಲ್ಪ ಬ ಅಭಿ ಬಾಕಿ ಅಂತ ಹೇಳಿದ್ನಲ್ಲ, ಚಾರ್ಜ್ ಶೀಟನ್ನು ನೋಡಿಬಿಟ್ರೆ ಇದು ಯಾವುದೋ ಒಂದು ದೊಡ್ಡ ಗ್ರಂಥ ಅಂತ ತಿಳ್ಕೊಂಡ್ಬಿಡ್ತಾರೆ, ಆ ರೀತಿ ಆಗ್ಬಿಟ್ಟಿದೆ. ದಾಖಲೆಗಳ ಸಮೇತ ಸುಮಾರು ಕೋಟಿ ರಿಕವರಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇನ್ನೊಂದಿಷ್ಟು ಬಾಕಿ ಇದೆ, ಯಾಕಂದರೆ ಅವು ಜೆ ಸಿ ಬಿ ಸಿ ತೊಗೊಂಡಿದ್ದಾರೆ. ಹಾಗೆ ಇಲ್ಲಿ ದತ್ತಾತ್ರೇಯ ವೈದ್ಯ ಅನ್ನೋರು ಎಸ್ಕೇಪ್ ಆಗಿದ್ದಾರೆ, ಅವ್ರು ಸಿಗಬೇಕಲ್ಲ, ಸಿಕ್ ಅದು ಸಿಗೋಕ್ಕಿಂತ ಮುಂಚೆ ಇಲ್ಲ. ಅದು ಮದುವೆ ಆಗೋವ್ರಿಗೆ ಹುಚ್ಚು ಬಿಟ್ಟಿಲ್ಲ, ಹುಚ್ಚು ಬಿಡೋವ್ರಿಗೆ ಮದುವೆ ಆಗಲ್ಲ ಅನ್ನೋ ರೀತಿಯಲ್ಲಿ ಬೇಲ್ ಸಿಗ್ತಾ ಇಲ್ಲ. ಇವೆಲ್ಲವನ್ನು ತೋರಿಸ್ತಾ, ಅಂದರೆ ಒಂದು ಏನು ಮುಂಚೆ ಇಪ್ಪತ್ತೇಳು ಎಪಿಸೋಡ್ ಒಂದು ಸಣ್ಣ ಸಣ್ಣ ತುಣುಕುಗಳನ್ನು ನಿಮಗೂ ತೋರಿಸ್ತಾ, ಮೊದಲನೇದಾಗಿ ಇಡಿ ಬಂದಿದ್ದು ಹೆಂಗಿತ್ತು, ಹಾಗೆ ನಾವು ಈವರೆಗೂ ನಡೆಸಿದ ಪ್ರಯತ್ನದ ಫೋಟೋಗಳನ್ನು ಒಂದು ಮ್ಯೂಸಿಕ್ನಲ್ಲೇ ನಿಮಗೆ ತೋರಿಸ್ಬಿಡ್ತೀವಿ ನೋಡಿ. ಗರುಡನಿಗೆ ಸಲಾಮ್ ಅಂತ ಹೇಳಿ ನೀವೇ ಹೇಳ್ತೀರಿ. ನಮಸ್ಕಾರ.
ತುಪ್ಪ ತಿಂದ ಮ್ಯಾಲೆ ನೀರ ಕುಡಿಯಲೇಬೇಕು. ತುಪ್ಪ ತಿಂದ ಮ್ಯಾಲೆ ನೀರ ಕುಡಿಯಲೇಬೇಕು.
ತಪ್ಪ ಮಾಡಿದ ಮ್ಯಾಲೆ ಶಿವನೇ,
ಹೌದಪ್ಪ,
ತಪ್ಪ ಮಾಡಿದ ಮ್ಯಾಲೆ ಶಿಕ್ಷೆ ಅನುಭವಿಸಲೇಬೇಕು.
ಚಲುವಯ್ಯ ಚಲುವೋ ತಾನಿ ತಂದನ,
ರಂಗಯ್ಯ ರಂಗಸ್ವಾಮಿ ತಾನಿ ತಂದನ.
ಚಲುವಯ್ಯ ಚಲುವೋ ತಾನಿ ತಂದನ,
ರಂಗಯ್ಯ ರಂಗಸ್ವಾಮಿ ತಾನಿ ತಂದನ.
ತುಪ್ಪ ತಿಂದ ಮ್ಯಾಲೆ ನೀರ ಕುಡಿಯಲೇಬೇಕು.
ಶಂಕರ
ನನ್ನವರು ದೂರಾಗಿ, ಬಂಧುಗಳು ಹಗೆಯಾಗಿ, ನೆಮ್ಮದಿಯು ಮರೆಯಾಗಿ, ಅಳುತ್ತಿರಲು ನೋವಾಗಿ, ಏನನು ಹೇಳಲಿ ಕೆಣಕಲು ನನ್ನೀಗ.
ಒಂಬತ್ತು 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 ತೋಳ ಹಳ್ಳಕ್ಕೆ ಬಿತ್ತು. ಒಂಬತ್ತು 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 ತೋಳ ಹಳ್ಳಕ್ಕೆ ಬಿತ್ತು. ಮುಂದೆ ಇದೆ ಆಪತ್ತು ಮಾಡಿದರೆ ಮಸಲತ್ತು, ಮುಂದೆ ಇದೆ ಆಪತ್ತು ಮಾಡಿದರೆ ಮಸಲತ್ತು. ಓಡಬೇಕು ಎದ್ದು ಬಿದ್ದು ಕಣ್ಣ ಮುಚ್ಚಾಲೆ ಗಮ್ಮತ್ತು ತೋಳ ಹಳ್ಳಕ್ಕೆ ಬಿತ್ತು. ಓಡಬೇಕು ಎದ್ದು ಬಿದ್ದು ಕಣ್ಣ ಮುಚ್ಚಾಲೆ ಗಮ್ಮತ್ತು ತೋಳ ಹಳ್ಳಕ್ಕೆ ಬಿತ್ತು. ಒಂಬತ್ತು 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 ತೋಳ ಹಳ್ಳಕ್ಕೆ ಬಿತ್ತು. ಒಂಬತ್ತು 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 ತೋಳ ಹಳ್ಳಕ್ಕೆ ಬಿತ್ತು.
ಸೋರುತಿಹುದು ಮನೆಯ ಮಾಳಿಗಿ, ಸೋರುತಿಹುದು ಮನೆಯ ಮಾಳಿಗಿ, ಅಜ್ಞಾನದಿಂದ ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗಿ, ಸೋರುತಿಹುದು ಮನೆಯ ಮಾಳಿಗಿ.
ಸೋರುತಿಹುದು ಮನೆಯ ಮಾಳಿಗೆ ದಾರುಗಟ್ಟಿ ಮಾಳ್ಪರಿಲ್ಲ. ಸೋರುತಿಹುದು ಮನೆಯ ಮಾಳಿಗೆ ದಾರುಗಟ್ಟಿ ಮಾಳ್ಪರಿಲ್ಲ. ಕಳಕತ್ತಲೆಯೊಳಗೆ ನಾನು ಮೇಲಕ್ಕೇರಿ ಹೋಗಲಾರೆ. ಸೋರುತಿಹುದು ಮನೆಯ ಮಾಳಿಗೆ.
ಬೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಬೊಂಬೆ ಆಡ್ಸೋನು ಮೇಲೆ ಕುಂತವನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು? ಲಗ್ಗಾಮು ದೇವರ ಕೈಲಿ, ನಾವೇನ್ ಮಾಡೋಣ? ಎಲ್ಲಾರು ಮುಖ ಮುಚ್ಕೊಂಡ್ ಡ್ರಾಮಾ ಆಡೋಣ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.